ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬಯಸದೆ ನೀ ಬಂದೆ ಭಾಗ ಎಂಬತ್ತೆರಡು. ನಮ್ಮ ಮ್ಯಾರೇಜ್ ಆ್ಯನಿವರ್ಸರಿಗೆ ನಿನ್ನ ಎಲ್ಲಾದರೂ ಹೊರಗೆ ಕರ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಅದು ನೀನು ತುಂಬ ಇಷ್ಟಪಡೋ ವಂಡರ್ಲಾ ವಂಡರ್ಲಾಕ್ಕೆ ನಿನ್ನ ಕರ್ಕೊಂಡು ಹೋಗಬೇಕು. ಅಲ್ಲಿ ನಾವಿಬ್ಬರು ಜೊತೆಯಾಗಿ ನೀರಲ್ಲಿ ಮನಸೋ ಇಚ್ಛೆ ಆಟ ಆಡಿ ನಮ್ಮ ಮ್ಯಾರೇಜ್ ಆ್ಯನಿವರ್ಸರಿಯ ಪೂರ್ತಿ ದಿನ ಎಂಜಾಯ್ ಮಾಡ್ಕೊಂಡು ಬರಬೇಕು ಅಂತ ಅಂದ್ಕೊಂಡಿದ್ದೆ. ತಾಯಿಯಾಗುವುದೆಂದರೆ ಇಷ್ಟೆಲ್ಲ ಕಷ್ಟ ಇದೆ ಎಂದು ಸಿದ್ಧಾಂತ್ಗೆ ಈ ಮೊದಲೇ ಗೊತ್ತೇ ಇರಲಿಲ್ಲ. ಅಂದರೆ ಒಂಬತ್ತು ತಿಂಗಳು ಈ ಕಷ್ಟವನ್ನು ಅನುಭವಿಸಬೇಕಾ? ಅವನು ಹತ್ತನೇ ತರಗತಿಯ ತನಕ ಮಾತ್ರ ಬಯಾಲಜಿ ತೆಗೆದುಕೊಂಡಿದ್ದ. ಬಳಿಕ ಕಂಪ್ಯೂಟರ್ ಸೈನ್ಸ್ ತೆಗೆದುಕೊಂಡಿದ್ದರಿಂದ ಅವನಿಗೆ ಆ ಬಗ್ಗೆ ಅಷ್ಟೊಂದು ನಾಲೆಜ್ ಇರಲಿಲ್ಲ. ಆದರೆ ಸನಿಹಾ ಹಾಗಲ್ಲ. ಮಾತ್ರವಲ್ಲ, ಅವನು ಒಂಟಿಯಾಗಿ ಬೆಳೆದಿದ್ದನಲ್ಲ. ಸನಿಹಾಗೆ ಆ ಬಗ್ಗೆ ಅಲ್ಪ ಸ್ವಲ್ಪ ತಿಳುವಳಿಕೆ ಇದ್ದುದರಿಂದ ಮೂರು ತಿಂಗಳಾದ ಮೇಲೆ ಬಯಕೆ ಸಂಕಟ ಕಡಿಮೆ ಆಗುತ್ತಂತೆ, ವೊಮಿಟ್ ಆಗೋಕೆ ಟ್ಯಾಬ್ಲೆಟ್ ತಗೋಬಾರ್ದಾ, ವೊಮಿಟ್ ಆಗೋದು ಕಡಿಮೆ ಆದರೆ ವೀಕ್ನೆಸ್ ಕಡಿಮೆಯಾಗುತ್ತಲ್ಲ, ಅದಕ್ಕಾಗಿ ಕೇಳಿದೆ ಸಿದ್ಧಾಂತ್ ಅವಳನ್ನು ಪ್ರಶ್ನಿಸಿದ್ದ. ಸಿದ್ಧಾಂತ್, ಇಂತಹ ಸಂದರ್ಭದಲ್ಲಿ ಎಲ್ಲ ಹೆಣ್ಣು ಮಕ್ಕಳಿಗೂ ಒಂದೇ ರೀತಿ ಇರಲ್ಲ. ಒಬ್ಬರಿಗೆ ಬಯಕೆ ಸಂಕಟ ಜಾಸ್ತಿ ಇದ್ರೆ ಕೆಲವರಿಗೆ ಬಯಕೆ ಸಂಕಟನೇ ಇರಲ್ವಂತೆ. ಇನ್ನು ಕೆಲವರಿಗೆ ಡೆಲಿವರಿ ತನಕನೂ ಹೀಗೆ ಇರುತ್ತಂತೆ. ಪ್ರತಿಯೊಬ್ಬ ಮನುಷ್ಯನ ದೇಹ ಪ್ರಕೃತಿ ಬೇರೆ ಬೇರೆ ಇರುತ್ತಲ್ವಾ, ಅದಕ್ಕನುಗುಣವಾಗಿ ಮನುಷ್ಯರಿಂದ ಮನುಷ್ಯರಿಗೆ ವ್ಯತ್ಯಾಸ ಇದ್ದೇ ಇರುತ್ತೆ. ವೈದ್ಯರಿಗೆ ಇದೆಲ್ಲ ಮಾಮೂಲಿ. ಅವರು ದಿನಕ್ಕೆ ಅದೆಷ್ಟೋ ಇಂತಹ ಕೇಸುಗಳನ್ನು ನೋಡುತ್ತಿರುತ್ತಾರಲ್ಲ. ಯಾಕೆ ಸಿದ್ಧಾಂತ್, ನಿಂಗೇನಾಯಿತು? ನೀನ್ಯಾಕೆ ಈ ಪ್ರಶ್ನೆಗಳನ್ನೆಲ್ಲ ಕೇಳ್ತಾ ಇದ್ದೀಯಾ? ನೀನಿವತ್ತು ತುಂಬ ಗಾಬರಿಯಾಗ್ಬಿಟ್ಟಿದ್ದೀಯಾ. ತಾಯಿಗೆ ಕೊಟ್ಟಿರುವ ಔಷಧಿ ಪ್ರಭಾವ ಹೊಟ್ಟೆಯಲ್ಲಿರುವ ಮಗುವಿನ ಮೇಲೂ ಆಗುತ್ತಲ್ವಾ? ಆ ಕಾರಣಕ್ಕಾಗಿ ಪ್ರೆಗ್ನೆಂಟ್ ಲೇಡಿಗೆ ಆದಷ್ಟು ಔಷಧಿ ಇಲ್ಲದೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತಾ ಅಂತ ನೋಡ್ತಾರೆ. ಟ್ಯಾಬ್ಲೆಟ್ಗಳನ್ನು ಕಡಿಮೆ ಕೊಡ್ತಾರೆ. ಅವನಿಗೆ ತನಗೆ ಗೊತ್ತಿರುವ ಮಾಹಿತಿಯನ್ನು ವಿವರಿಸಿ ಹೇಳಿದಳು ಸನಿಹಾ. ಅಷ್ಟು ಮಾತ್ರ ಅಲ್ಲ ಸಿದ್ಧಾಂತ್, ಒಂದು ಡೆಲಿವರಿ ಅಂದರೆ ತಾಯಿಗೆ ಅದು ಪುನರ್ಜನ್ಮ ಅಂತ ಮೊದಲಿಂದಲೂ ಹೇಳ್ಕೊಂಡು ಬರೋದು ನೀನು ಕೇಳಿಸಿಲ್ವಾ? ಅವಳ ಮಾತುಗಳನ್ನು ಆಲಿಸುತ್ತಾ ಅವನೇನೋ ದೀರ್ಘವಾಗಿ ಯೋಚನೆ ಮಾಡುತ್ತಿದ್ದ ಎಂದು ಸನಿಹಾಗೆ ಅನಿಸಿತು. ಅಷ್ಟರಲ್ಲಿ ಅವಳ ಕಾಲೇಜ್ ಬಂದಿದ್ದರಿಂದ ಮಾತು ಅಲ್ಲಿಗೇ ನಿಂತಿತು. ಅವನಿಂದ ಬೀಳ್ಕೊಂಡು ಅವಳು ಕಾಲೇಜ್ನ ಅತ್ತ ಹೆಜ್ಜೆ ಹಾಕತೊಡಗಿದಳು. ಸನಿಹಾ ಈಗ ಸಿದ್ಧಾಂತ್ ಬಗ್ಗೆ ಯೋಚನೆ ಮಾಡುತ್ತಿದ್ದಾಳೆ. ಇಂದೇಕೋ ಅವನು ತುಂಬ ಸಪ್ಪಗಾಗಿಬಿಟ್ಟಿದ್ದಾನೆ. ಅಕ್ಕನ ಮನೆಗೆ ಹೋಗೋ ತನಕವೂ ಅವನು ಲವಲವಿಕೆಯಿಂದ ಖುಷಿಯಾಗಿಯೇ ಇದ್ದ. ಅದಕ್ಕೆ ಅಕ್ಕನ ಆರೋಗ್ಯ ಅಂದರೆ ಅಷ್ಟೊಂದು ಬಾರಿ ಅವಳಿಗೆ ವೊಮಿಟ್ ಆಗಿರುವುದೇ ಕಾರಣವಾ? ಇಂದು ಬೆಳಗ್ಗೆ ಅಕ್ಕನ ಮನೆಗೆ ತಿಂಡಿಗೆ ಹೋದ ಬಳಿಕ ಅಕ್ಕ ಅವಳು ಕುಡಿದ ನೀರು, ತಿಂದ ತಿಂಡಿ ಎಲ್ಲ ವಾಂತಿ ಮಾಡಿಬಿಟ್ಟಿದ್ದಳು. ಸಿದ್ಧಾಂತ್ ಅದನ್ನು ಗಮನಿಸಿದ್ದ. ವಾಂತಿಯಾಗುತ್ತಿದ್ದಂತೆ ಅವಳಿಗೆ ತೀವ್ರ ನಿಶ್ಶಕ್ತಿ ಕಾಡುತ್ತಿತ್ತು. ಮೊದಲು ಮೈ ಕೈ ತುಂಬಿಕೊಂಡು ತನಗಿಂತ ದಪ್ಪಗಿದ್ದ ಅಕ್ಕ ಈಗ ತುಂಬ ಬಡವಾಗಿಬಿಟ್ಟಿದ್ದಾಳೆ. ಅದನ್ನೆಲ್ಲ ನೋಡಿ ಸಿದ್ಧಾಂತ್ ತುಂಬ ಗಾಬರಿಯಾಗಿಬಿಟ್ಟಿದ್ದಾನೆ. ಯೋಚಿಸುತ್ತಾ ಮುಂದಕ್ಕೆ ನಡೆದುಕೊಂಡು ಹೋಗುತ್ತಿದ್ದಳು ಸನಿಹಾ. ಸನಿಹಾಗೆ ಹಿಂದಿನಿಂದ ಗೆಳತಿ ಮನಸ್ವಿ ಕರೆದಿದ್ದು ಕೇಳಿಸಲಿಲ್ಲ.
ಸಾನು, ನೀನು ಯಾವ ಲೋಕದಲ್ಲಿದ್ದೀಯಾ? ಆಗಿಂದ ಅಷ್ಟೊಂದು ಬಾರಿ ಕರೆದೆ, ಆದ್ರೂ ಕಿವಿ ಕೇಳಿಸದವರ ಹಾಗೆ ಮುಂದಕ್ಕೆ ಹೋಗ್ತಾ ಇದ್ದೀಯಲ್ಲ ಎಂದು ಓಡು ನಡಿಗೆಯಲ್ಲಿ ಬಂದು ಗೆಳತಿಯ ಭುಜವನ್ನು ಗಟ್ಟಿಯಾಗಿ ಹಿಡಿದುಕೊಂಡಿದ್ದಳು ಮನು. ಸಾರಿ ಮನು, ನಾನು ಏನೋ ಯೋಚನೆ ಮಾಡ್ತಾ ಇದ್ದೆ. ನಿಜವಾಗ್ಲೂ ನೀನು ಕರೆದಿದ್ದು ನಂಗೆ ಕೇಳಿಸಲಿಲ್ಲ. ನಾನು ಬಸ್ನಲ್ಲಿದ್ದಾಗಲೇ ನೋಡಿದೆ ನೀನು ಸಿದ್ಧಾಂತ್ ಜೊತೆ ಕಾರ್ನಲ್ಲಿ ಬಂದು ಇಳೀತಿದ್ದದನ್ನ. ಸಿದ್ಧಾಂತ್ ನಿನ್ನ ದೇಹವನ್ನ ಮಾತ್ರ ಇಲ್ಲಿ ಇಳಿಸಿ ಮನಸ್ಸನ್ನ ಅವನ ಜೊತೆಗೆ ಕರೆದುಕೊಂಡು ಹೋಗ್ಬಿಟ್ಟಿದ್ದಾನೆ. ನಿಜ ಹೇಳು, ನೀನು ಅವನ ಬಗ್ಗೆನೇ ತಾನೇ ಯೋಚನೆ ಮಾಡ್ತಾ ಇರೋದು? ಸಿದ್ಧಾಂತ್ನನ್ನ ಬಿಟ್ಟು ಸಂಜೆ ತನಕ ಈ ಕಾಲೇಜಲ್ಲಿ ಹೇಗೆ ಪಾಠ ಕೇಳೋದು ಅಂತ ನೀನು ಯೋಚನೆ ಮಾಡ್ತಾ ಇದ್ದಿ ಅಲ್ವಾ ಎಂದು ಗೆಳತಿಯನ್ನು ರೇಗಿಸಿದಳು ಮನಸ್ವಿ. ಮನು, ನಾನು ಅಕ್ಕನ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ. ಆದರೆ ನೀನು ಅಂದುಕೊಂಡಿರುವಂತಹ ವಿಷಯ ಅಲ್ಲ ಎಂದು ಹೇಳಿ ಅಕ್ಕನ ವಿಷಯವನ್ನು ವಿವರಿಸಿದಳು ಸನಿಹಾ. ತನ್ನ ಅಕ್ಕ ಮೂರು ವರ್ಷದ ಬಳಿಕ ಪ್ರೆಗ್ನೆಂಟ್ ಆಗಿರುವ ವಿಚಾರವನ್ನು ತಿಳಿಸಿದ್ದಳಲ್ಲ, ಮನಸ್ವಿಯು ಸಂತೋಷಗೊಂಡಳು. ಹೌದಾ, ತುಂಬಾ ಸಂತೋಷದ ವಿಚಾರ. ಹಾಗಾದ್ರೆ ನನ್ನ ಕಡೆಯಿಂದ ನಿಮ್ಮಕ್ಕಂಗೆ ಕಂಗ್ರಾಟ್ಸ್ ಹೇಳ್ಬಿಡು ಕಣೆ. ಮಾತಾಡುತ್ತಾ ಇಬ್ಬರು ಕ್ಲಾಸ್ನೊಳಗೆ ಬಂದಾಗಿತ್ತು. ಹೇಗೆ ನಡೀತಿದೆ ಸ್ಟಡೀಸ್? ಗೆಳತಿಯನ್ನು ಪ್ರಶ್ನಿಸಿದ್ದಳು ಸನಿಹಾ. ನಮ್ಮ ಅಣ್ಣನ ಫ್ರೆಂಡು ನಿನ್ನೆ ಮನೆಗೆ ಬಂದಿದ್ದ. ಮುಂದಿನ ತಿಂಗಳು ಅವನ ತಂಗಿಯ ಮದುವೆ ಅಂತೆ. ಅದಕ್ಕೆ ಇನ್ವೈಟ್ ಮಾಡೋಕೆ ಅಂತ ಬಂದಿದ್ದು. ಅವರೆಲ್ಲ ಮಾತಾಡ್ಬೇಕಾದ್ರೆ ನಂಗೆ ಪುಸ್ತಕ ಹಿಡಿದು ಓದ್ಕೊಂಡು ಕೂತ್ಕೊಳ್ಳೋಕೆ ಮನಸ್ಸೇ ಬರಲಿಲ್ಲ. ನಾನು ಅವರ ಜೊತೆಗೆ ಮಾತುಕತೆಗೆ ಸೇರ್ಕೊಂಡೆ. ರಾತ್ರಿ ಶಾಸ್ತ್ರಕ್ಕೆ ಪುಸ್ತಕ ಹಿಡಿದು ಕೂತ್ಕೊಂಡಿದ್ದೆ. ಆದರೆ ಒಂದಕ್ಷರವೂ ತಲೆಯೊಳಗೆ ಹೋಗ್ಲಿಲ್ಲ. ಆಮೇಲೆ ಮಾಮೂಲಿ ಗೊತ್ತಲ್ಲ, ಪುಸ್ತಕದ ಮೇಲೆ ತಲೆಯಿಟ್ಟು ಮಲಗಿ ನಿದ್ದೆ ಮಾಡ್ಬಿಟ್ಟಿದ್ದೆ. ಬೆಳಿಗ್ಗೆ ಎದ್ದು ನೋಡಿದಾಗ ಕತ್ತು ನೋವು ಬಂದ್ಬಿಟ್ಟಿತ್ತು ಎಂದು ನೋವಾದ ತನ್ನ ಕತ್ತನ್ನು ನೀವಿಕೊಳ್ಳುತ್ತಾ ತನ್ನ ಸಂಕಟವನ್ನು ಹೇಳಿಕೊಂಡಳು ಮನು. ನಿಮ್ಮ ಅಣ್ಣನ ಫ್ರೆಂಡು ಅಂದ್ರೆ ಅದೇ ವೈಭವ್ ಅವರಾ? ಹಾಗಾದ್ರೆ ನಿಂಗೆ ಲೈನ್ ಕ್ಲಿಯರ್ ಆಗ್ತಾ ಇದೆ ಅನ್ನು ಎಂದು ಹೇಳುತ್ತಾ ಗೆಳತಿಗೆ ಕಣ್ಣು ಹೊಡೆದಳು ಸನಿಹಾ. ಗೆಳತಿ ರೇಗಿಸಿದಾಗ ಮನಸ್ವಿಯ ಮುಖ ಕೆಂದಾವರೆಯಂತೆ ಅರಳಿಬಿಟ್ಟಿತ್ತು. ಅಂದ್ರೆ ನಾನು ಅಂದ್ಕೊಂಡಿದ್ದು ನಿಜ ಅನ್ನು. ನಿಂಗೆ ಯಾಕೆ ಓದೋಕೆ ಆಗ್ತಿಲ್ಲ ಅಂತ ನಂಗೆ ಈಗ ಸ್ಪಷ್ಟವಾಗಿ ಗೊತ್ತಾಯ್ತು. ನಿಮ್ಮಿಬ್ಬರ ಲವ್ ಸ್ಟೋರಿ ಎಲ್ಲಿ ತನಕ ಬಂತು ಅನ್ನೋದನ್ನ ಕೇಳೋದಕ್ಕೆ ಈ ನಿನ್ನ ಗೆಳತಿ ಉತ್ಸುಕಳಾಗಿದ್ದಾಳೆ ಮೇಡಂ. ನೀವು ಹೇಳುವಂತವರಾಗಿ ಎಂದು ನಾಟಕೀಯವಾಗಿ ಗೆಳತಿಯನ್ನು ರೇಗಿಸಿದ್ದಳು ಸನಿಹಾ. ಮನು ಮೊದಲು ಅವಳನ್ನ ಗೋಳು ಹೊಯ್ದುಕೊಳ್ಳುತ್ತಿದ್ದಳಲ್ಲ, ಅದಕ್ಕಾಗಿ ತನಗೆ ಸಿಕ್ಕಿದ ಸಂದರ್ಭವನ್ನು ಸದುಪಯೋಗಪಡಿಸಿಕೊಳ್ಳುತ್ತಿದ್ದಾಳೆ ಸನಿಹಾ. ಗೆಳತಿಯರಿಬ್ಬರು ಮಾತುಕತೆ ಮಾಡುತ್ತಾ ಸಮಯ ಸರಿದಿದ್ದು ಗೊತ್ತಾಗಿರಲಿಲ್ಲ. ಅಷ್ಟರಲ್ಲಿ ಎಲ್ಲ ವಿದ್ಯಾರ್ಥಿಗಳು ಎದ್ದು ನಿಂತಾಗ ಅಭ್ಯಾಸ ಬಲದಿಂದ ಅವರಿಬ್ಬರೂ ಎದ್ದು ನಿಂತಿದ್ದರು. ಅಧ್ಯಾಪಕರು ಕ್ಲಾಸೊಳಗೆ ಬಂದಿದ್ದರಿಂದ ಗೆಳತಿಯರಿಬ್ಬರಿಗೂ ಮಾತುಕತೆ ಮುಂದುವರಿಸಲು ಸಾಧ್ಯವಾಗಲಿಲ್ಲ. ಸದ್ಯ ನೀನೀಗ ಬದುಕಿಕೊಂಡೆ. ಆದರೆ ಆಮೇಲೆ ನನ್ನ ಪ್ರಶ್ನೆಗೆ ಉತ್ತರ ಹೇಳಲೇಬೇಕು ಎಂದು ಗೆಳತಿಯ ಬಳಿ ಪಿಸುದನಿಯಲ್ಲಿ ಹೇಳಿದ್ದಳು ಸನಿಹಾ. ದಿನಗಳು ಉರುಳಿದವು. ಸಿದ್ಧಾಂತ್ ಈಗ ಮೊದಲಿನ ಕಂಪೆನಿಯಲ್ಲಿ ಕೆಲಸ ಮಾಡುತ್ತಿದ್ದ. ಅವನು ವಾರಕ್ಕೆ ಎರಡು ದಿನ ಮಾತ್ರ ಕಂಪೆನಿಗೆ ಹೋಗಿ ಕೆಲಸ ಮಾಡುತ್ತಿದ್ದ. ಉಳಿದ ದಿನಗಳಲ್ಲಿ ಮನೆಯಿಂದಲೇ ವರ್ಕ್ ಫ್ರಮ್ ಹೋಮ್ ಮಾಡುತ್ತಿದ್ದ. ಈ ನಡುವೆ ಕೋರ್ಟ್ನಲ್ಲಿ ರಾಜಶೇಖರ್ ಅವರ ಲಾಯರ್ ಪ್ರತಾಪ್ ಸಿದ್ಧಾಂತ್ನನ್ನು ಕ್ರಾಸ್ ಎಕ್ಸಾಮಿನ್ ಮಾಡಲಿದ್ದುದರಿಂದ ಅವನು ಮತ್ತೆ ಎರಡು ಮೂರು ಬಾರಿ ಕೋರ್ಟಿಗೆ ಹೋಗಬೇಕಾಗಿ ಬಂದಿತ್ತು. ಅಂದು ಸಿದ್ಧಾಂತ್ ಕೋರ್ಟಿಗೆ ಹೋಗಿದ್ದ. ಸನಿಹಾ ಕಾಲೇಜು ಬಿಟ್ಟು ಮನೆಗೆ ಬರುವಾಗ ಧಾರಾಕಾರವಾಗಿ ಮಳೆ ಸುರಿಯತೊಡಗಿತು. ಅದು ಮಳೆಗಾಲವಲ್ಲ. ಆದ್ದರಿಂದ ಛತ್ರಿಯೂ ತೆಗೆದುಕೊಂಡು ಹೋಗಿರಲಿಲ್ಲ. ಈ ಮಳೆ ತೀರಾ ಅನಿರೀಕ್ಷಿತವಾಗಿದ್ದುದರಿಂದ ಅವಳು ಮಾತ್ರವಲ್ಲ, ಬಸ್ಸಲ್ಲಿದ್ದ ಯಾವ ಪ್ರಯಾಣಿಕರ ಕೈಯಲ್ಲೂ ಛತ್ರಿ ಇರಲಿಲ್ಲ. ಅವಳು ಬಸ್ ಹತ್ತುವಾಗ ಮಳೆ ಬರುತ್ತಿರಲಿಲ್ಲ. ಬಸ್ ಇಳಿಯುವಷ್ಟರಲ್ಲಿ ಪೂರ್ತಿ ಒದ್ದೆಯಾಗಿ ಬಿಟ್ಟಿದ್ದಳು. ಮಳೆ ಕಡಿಮೆಯಾಗುವವರೆಗೆ ಎಲ್ಲಾದರೂ ನಿಲ್ಲೋಣವೆಂದರೆ ಬಸ್ ವೈಟಿಂಗ್ ಶೆಡ್ಡಿನ ಅಡಿಯಲ್ಲಿ ಅದಾಗಲೇ ಜನ ಕಿಕ್ಕಿರಿದು ನಿಂತುಬಿಟ್ಟಿದ್ದರು. ಅಲ್ಲಿ ನಿಂತುಕೊಳ್ಳಲು ಜಾಗ ಇರಲಿಲ್ಲ. ಪೂರ್ತಿ ಒದ್ದೆಯಾಗಿ ಬಿಟ್ಟಾಗಿದೆ. ಇನ್ನು ಮಳೆ ಬಿಡಲಿ ಎಂದು ಇಲ್ಲೇ ಕಾದರೆ ಕತ್ತಲಾಗಿ ಬಿಡುತ್ತದೆ. ಜೋರಾಗಿ ಗಾಳಿ ಬೀಸುತ್ತಿತ್ತು. ಗುಡುಗು ಸಿಡಿಲಿನ ಆರ್ಭಟ ಬೇರೆ. ಮಳೆ ಸದ್ಯಕ್ಕೆ ನಿಲ್ಲುವ ಸೂಚನೆಯೇ ಕಾಣುತ್ತಿರಲಿಲ್ಲ. ಯಾವುದಾದರೂ ಆಟೋ ಸಿಕ್ಕಿದರೆ ಅದರಲ್ಲಿ ಹತ್ತಿ ಹೋಗಬಹುದೆಂದು ನೋಡುತ್ತಾ ನಿಂತಿದ್ದಳು ಸನಿಹಾ. ಬಳಿಕ ಮಳೆಯಲ್ಲೇ ನಡೆಯುತ್ತಾ ಹೊರಟಿದ್ದಳು ಸನಿಹಾ. ಖಾಲಿ ಆಟೋ ಯಾವುದೂ ಸಿಕ್ಕಿರಲಿಲ್ಲ. ಗತ್ಯಂತರವಿಲ್ಲದೆ ಆ ಮಳೆಯಲ್ಲಿ ನೆನೆದುಕೊಂಡೇ ಮನೆಗೆ ಹಿಂತಿರುಗಿದಳು. ಮೊದಲೇ ಅವಳಿಗೆ ಮಳೆಯಲ್ಲಿ ನೆನೆದರೆ ಆಗುತ್ತಿರಲಿಲ್ಲ. ಇಂದಂತೂ ವಿಪರೀತ ಮಳೆಯಿಂದಾಗಿ ಪೂರ್ತಿಯಾಗಿ ನೆನೆದುಬಿಟ್ಟಿದ್ದಳಲ್ಲ. ಕೋರ್ಟಿಗೆ ಹೋಗಿದ್ದ ಸಿದ್ಧಾಂತ್ ಇನ್ನೂ ಬಂದಿರಲಿಲ್ಲ. ಒದ್ದೆಯಾಗಿದ್ದರಿಂದ ಚಳಿಯಲ್ಲಿ ನಡುಗುತ್ತಿದ್ದಳು. ಮನೆ ಒಳಬರುತ್ತಲೇ ತನ್ನ ಒದ್ದೆ ಬಟ್ಟೆಯನ್ನು ಬದಲಾಯಿಸಿಕೊಂಡು ತಲೆಯನ್ನು ಟವೆಲ್ನಿಂದ ಒರೆಸಿಕೊಂಡಿದ್ದಳು. ಬಳಿಕ ಹೇರ್ ಡ್ರೈಯರ್ನ ಸಹಾಯದಿಂದ ತಲೆಯನ್ನು ಒಣಗಿಸಿಕೊಂಡಳು. ಈಗ ಯಾರಾದರೂ ಬಿಸಿ ಬಿಸಿಯಾಗಿ ಕಾಫಿ ತಿಂಡಿ ಮಾಡಿ ಕೊಡುವವರಿದ್ದರೆ ಎಂದು ಬಯಸುತ್ತಿತ್ತು ಅವಳ ಮನಸ್ಸು. ತಾಯಿ ಈಗ ಅಕ್ಕನ ಮನೆಯಲ್ಲಿದ್ದರಲ್ಲ. ಅವಳ ಹೊರತಾಗಿ ಮನೆಯಲ್ಲಿ ಬೇರೆ ಯಾರೂ ಇರಲಿಲ್ಲವಲ್ಲ. ಅವಳೇ ಕಾಫಿ ಮಾಡಿಕೊಂಡು ಕುಡಿಯತೊಡಗಿದಳು. ಬಿಸಿ ಬಿಸಿ ಕಾಫಿ ಹೀರುತ್ತಿದ್ದಂತೆಯೇ ಅವಳ ಚಳಿ ಸ್ವಲ್ಪ ಕಡಿಮೆಯಾಗಿತ್ತು. ಸಿದ್ಧಾಂತ್ ಕೋರ್ಟಿನ ಕೆಲಸ ಮುಗಿಯುತ್ತಲೇ ತನ್ನ ಲಾಯರನ್ನು ಮೀಟ್ ಮಾಡಿ ಬರುವಾಗ ರಾತ್ರಿ ಎಂಟು ಗಂಟೆಯೇ ಆಗಿಹೋಗಿತ್ತು. ಮಳೆಗೆ ಒದ್ದೆಯಾಗಿದ್ದರಿಂದ ಅಕ್ಷಿ ಅಕ್ಷಿ ಎಂದು ಸೀನು ಬರತೊಡಗಿತ್ತು. ಸ್ವಲ್ಪವೇ ಹೊತ್ತಿನಲ್ಲಿ ಅವಳಿಗೆ ತಲೆ ಭಾರವಾಗತೊಡಗಿತು. ಸೀನು ಜಾಸ್ತಿಯಾಗುತ್ತಿದ್ದಂತೆಯೇ ಅವಳ ಕಣ್ಣು ಮೂಗಿನಲ್ಲಿ ನೀರು ಬರಲಾರಂಭಿಸಿತ್ತು. ಸಿದ್ಧಾಂತ್ಗೆ ಅವಳು ಮಳೆಗೆ ಒದ್ದೆಯಾಗಿಬಿಟ್ಟ ವಿಚಾರ ತಿಳಿಯಿತು. ಸನಿಹಾಗೆ ಮೊದಲೇ ಮಳೆ ನೀರಿನಲ್ಲಿ ಆಟವಾಡುವುದೆಂದರೆ ಇಷ್ಟ. ಅವಳು ಬೇಕಾಗಿಯೇ ಇಂದು ಮಳೆಯಲ್ಲಿ ಒದ್ದೆಯಾಗಿ ಬಂದಿದ್ದಾಳೆ ಎಂದು ಅವನು ಅವಳ ಮೇಲೆ ರೇಗಿಬಿಟ್ಟ. ಮಳೆಯಲ್ಲಿ ಒದ್ದೆ ಆಗ್ಕೊಂಡು ಬರುವ ಬದಲು ಅಲ್ಲೆಲ್ಲಾದರೂ ನಿಂತ್ಕೋಬಾರ್ದಿತ್ತಾ ನಿಂಗೆ? ಮಳೆ ಪೂರ್ತಿ ಬಿಟ್ಟ ಮೇಲೆ ಬರ್ಬಹುದಾಗಿತ್ತು. ನಿಂಗೆ ಎಕ್ಸಾಮ್ಗೆ ಇನ್ನು ಒಂದೂವರೆ ತಿಂಗಳು ಇರೋದಷ್ಟೇ. ಮುಂದಿನ ಶುಕ್ರವಾರ ನಮ್ಮ ಮದುವೆಯಾಗಿ ಒಂದು ವರ್ಷನೂ ಆಗೋಗುತ್ತೆ. ನಮ್ಮ ಮ್ಯಾರೇಜ್ ಆನಿವರ್ಸರಿಗೆ ನಿನ್ನ ಎಲ್ಲಾದರೂ ಹೊರಗೆ ಕರ್ಕೊಂಡು ಹೋಗೋಣ ಅಂತ ನಾನು ಪ್ಲಾನ್ ಮಾಡ್ಕೊಂಡಿದ್ದೆ. ಅದೂ ನೀನು ತುಂಬ ಇಷ್ಟಪಡೋ ವಂಡರ್ಲಾಕ್ಕೆ ನಿನ್ನ ಕರ್ಕೊಂಡು ಹೋಗ್ಬೇಕು. ಅಲ್ಲಿ ನಾವಿಬ್ರೂ ಜೊತೆಯಾಗಿ ನೀರಲ್ಲಿ ಮನಸೋ ಇಚ್ಛೆ ಆಟ ಆಡಿ.
ನಮ್ಮ ಮ್ಯಾರೇಜ್ ಆನಿವರ್ಸರಿಯ ಪೂರ್ತಿ ದಿನ ಎಂಜಾಯ್ ಮಾಡ್ಕೊಂಡು ಬರ್ಬೇಕು ಅಂತ ಅನ್ಕೊಂಡಿದ್ದೆ. ಆದ್ರೆ ನಾನದನ್ನ ನಿಂಗೆ ಮೊದ್ಲೇ ಹೇಳಿರಲಿಲ್ಲ. ತುಂಬಾ ದಿನಗಳ ಬಳಿಕ ನಿಂಗೆ ಒಂದು ಸರ್ಪ್ರೈಸ್ ಕೊಡೋಣ ಅಂತ ತುಂಬಾ ಆಸೆ ಇಟ್ಕೊಂಡಿದ್ದೆ. ಎಲ್ಲ ಹಾಳ್ಮಾಡ್ಬಿಟ್ಟೆ ಸಾನು. ನೀನು ಮಾಡೋದೆಲ್ಲ ಇಂತಹ ಎಡವಟ್ಟು ಕೆಲಸಗಳೇ. ಈಗ ಬೇಕು ಬೇಕು ಅಂತಾನೆ ಮಳೆಗೆ ಒದ್ದೆಯಾಗೋ ಅವಶ್ಯಕತೆ ಆದ್ರೂ ಏನಿತ್ತು ನಿಂಗೆ? ಈಗಾಗ್ಲೇ ನಿಂಗೆ ಕೋಲ್ಡ್ ಆಗೋ ಸಿಂಪ್ಟಮ್ಸ್ ಕಾಣಿಸ್ತಾ ಇದೆ. ಮಳೆ ಅಂದ್ರೆ ಇಷ್ಟ ಅಂತ ಹೀಗಾ ನೆನ್ಕೊಂಡು ಬರೋದು? ನಿಂಗಿಲ್ಲಿ ಹೇಳೋರಿಲ್ಲ. ಕೇಳೋರಿಲ್ಲ. ನೀನು ಆಡಿದ್ದೇ ಆಟ. ನಂಗೊತ್ತು ನೀನು ಬೇಕು ಬೇಕು ಅಂತಾನೆ ಮಳೆಯಲ್ಲಿ ಒದ್ದೆಯಾಗ್ಕೊಂಡು ಬಂದಿದ್ದೀಯಾ ಅಂತ. ನೀನೀಗ ಯಾವ ಕಾರಣ ಹೇಳಿದ್ರೂ ನಾನಂತೂ ನಂಬೋಕೆ ಸಾಧ್ಯಾನೇ ಇಲ್ಲ. ಅವಳಿಗೆ ಮಳೆ ನೀರು ಎಂದರೆ ತುಂಬಾ ಇಷ್ಟ ಎಂದು ಅವನಿಗೆ ಮೊದಲೇ ಗೊತ್ತಿತ್ತಲ್ಲ. ಆದ್ದರಿಂದ ಅವಳನ್ನು ಗದರಿಸಿದ್ದ. ಅವಳಿಗೆ ತಲೆ ಒದ್ದೆಯಾದರೆ ಆಗುವುದಿಲ್ಲ, ಜ್ವರ ಬರುತ್ತದೆ ಎಂದು ಅವರಿಬ್ಬರಿಗೂ ಗೊತ್ತಿತ್ತು. ಅಂದು ಶವರ್ ಕೆಳಗೆ ನಿಂತು ಬೇಕು ಬೇಕೆಂದೇ ಜ್ವರ ಬರಿಸಿಕೊಂಡಿದ್ದನ್ನು ಅವನೆಂದೂ ಮರೆಯಲಾರ. ಎಂದೂ ಅವಳ ಮೇಲೆ ರೇಗದವನು ಇಂದು ಮೊದಲ ಬಾರಿಗೆ ಅವಳ ಮೇಲೆ ವಿಪರೀತ ಸಿಟ್ಟು ಮಾಡಿಕೊಂಡಿದ್ದ ಸಿದ್ಧಾಂತ್. ಮೊದಲೇ ಒದ್ದೆಯಾಗಿ ಚಳಿ ಹಿಡಿದುಬಿಟ್ಟಿತ್ತು ಹುಡುಗಿಗೆ. ತಲೆನೋವು, ತಲೆಭಾರ, ಕಣ್ಣು ಉರಿಯಿಂದಾಗಿ ಸುಸ್ತಾಗಿಬಿಟ್ಟಿದ್ದಳು. ಎಂದೂ ರೇಗದವನು ಇಂದು ರೇಗಿಬಿಟ್ಟಿದ್ದ. ಈಗ ಅವನ ಸಿಟ್ಟಿಗೂ ಗುರಿಯಾಗಿಬಿಟ್ಟಿದ್ದಳಲ್ಲ. ಅವನು ಬೈಯುತ್ತಿದ್ದಂತೆ ಅವಳ ಕಣ್ಣುಗಳು ತುಂಬಿ ಹರಿಯಲಾರಂಭಿಸಿದ್ದವು. ನಿಜವಾಗ್ಲೂ ನಾನು ಬೇಕು ಬೇಕು ಅಂತಾನೆ ಒದ್ದೆ ಆಗಿದ್ದಲ್ಲ. ಬಸ್ ಇಳಿಯುವಾಗಲೇ ಪೂರ್ತಿ ಒದ್ದೆ ಆಗಿಬಿಟ್ಟಿದ್ದೆ. ಒಂದೇ ಒಂದು ಆಟೋ ಕೂಡ ಸಿಕ್ಕಿರಲಿಲ್ಲ. ಗುಡುಗು, ಸಿಡಿಲು, ಮಿಂಚು ಅಲ್ದೇ ಮೋಡ ಮುಸುಕಿದ್ದರಿಂದ ಅದಾಗಲೇ ಕತ್ತಲಾಗಲಾರಂಭಿಸಿದ್ದವು. ತುಂಬಾ ಭಯ ಆಗ್ತಾ ಇತ್ತು. ನಾನು ನಿಂಗೆ ಅದೆಷ್ಟು ಸಲ ಕಾಲ್ ಮಾಡಿದ್ದೆ ನೋಡು ನಿನ್ನ ಸೆಲ್ ಫೋನ್ ತೆಗೆದು. ನಾನಿಲ್ಲಿ ಕಷ್ಟ ಅನುಭವಿಸಿದ್ರೆ ನೀನು ನನ್ಮೇಲೆ ರೇಗ್ತೀಯ ಎಂದು ಹೇಳುವಾಗ ಅವಳ ಗಂಟಲು ಉಬ್ಬಿ ಬಂದಿತ್ತು. ಕಣ್ಣುಗಳಲ್ಲಿ ತುಂಬಿದ ನೀರನ್ನು ತಡೆಹಿಡಿಯಲು ಎಷ್ಟು ಪ್ರಯತ್ನಪಟ್ಟರೂ ಸಾಧ್ಯವಾಗದೆ ಅದು ಕೆನ್ನೆಗಳ ಮೇಲೆ ಇಳಿಯಲಾರಂಭಿಸಿತ್ತು. ತನ್ನ ಅಸಹಾಯಕತೆ ಅವನಿಗೆ ಗೊತ್ತಾಗಬಾರದು ಎಂದು ಅಲ್ಲಿಂದ ಮುಖ ತಿರುಗಿಸಿಕೊಂಡು ಹೋಗಿ ಸಿಟ್ಟಿನಿಂದ ಬೆಡ್ ರೂಮಿನೊಳಗೆ ಹೋಗಿ ದಢಾರನೆ ಬಾಗಿಲು ಹಾಕಿಕೊಂಡಳು ಸನಿಹಾ. ಸಿದ್ಧಾಂತ್ ಇಂದು ತುಂಬಾ ಹೊತ್ತು ಕೋರ್ಟ್ನಲ್ಲಿ ಇದ್ದನಲ್ಲ. ಅವಳ ಕರೆ ಸ್ವೀಕರಿಸಲು ಸಾಧ್ಯವಾಗಿರಲಿಲ್ಲ. ಮಾತ್ರವಲ್ಲ ಅವನು ಸೆಲ್ ಫೋನ್ ತೆಗೆದು ನೋಡಿರಲಿಲ್ಲ. ಈಗ ನೋಡಿದರೆ ಅವಳು ಕರೆ ಮಾಡಿದ್ದಳು. ಕೋರ್ಟ್ ವ್ಯವಹಾರವೆಂದರೆ ಹಾಗೇ ಅಲ್ಲವೇ? ಅವನಿಗೂ ಸಾಕಾಗಿ ಹೋಗಿತ್ತು. ತುಂಬಾ ಸುಸ್ತಾಗಿಬಿಟ್ಟಿದ್ದ. ರೂಮ್ ಒಳಗಿಂದ ಅವಳು ಮತ್ತೆ ಮತ್ತೆ ಸೀನುವುದು ಕೇಳಿಸುತ್ತಿತ್ತು ಸಿದ್ಧಾಂತ್ಗೆ. ಅವನು ಹೊರಗಿನಿಂದಲೇ ಅವಳನ್ನು ಕರೆದು ಹೇಳಿದ, I am sorry ಸಾನು, ಬಾಗಿಲು ತೆಗಿ. ಅವಳಿಗೀಗ ಬಾಗಿಲು ತೆಗೆಯುವ ಇಚ್ಛೆ ಇರಲಿಲ್ಲ. ಅವಳು ಒಳಗಿನಿಂದಲೇ ಹೇಳಿದಳು. ಯಾಕೆ? ಮತ್ತೆ ಬೈಯೋಕಾ? ನಾನು ಬೇಕು ಅಂತ ಮಾಡಿದ್ದಲ್ಲ ಅಂತ ಹೇಳಿದ್ರೆ ನಿಂಗೆ ಅರ್ಥಾನೇ ಆಗ್ತಾ ಇಲ್ಲ. ಯಾರ ಮೇಲೋ ಬಂದಿರೋ ಸಿಟ್ಟನ್ನ ಈಗ ನನ್ಮೇಲೆ ತೆಗೀಬೇಡ. ನಾನು ಬಾಗಿಲು ತೆಗೆಯಲ್ಲ. ಅವಳಿಗೀಗ ವಿಪರೀತ ತಲೆನೋವು, ತಲೆಭಾರ, ವಿಪರೀತ ಚಳಿ, ಜ್ವರ ಬರತೊಡಗಿತ್ತು. ಮಾತ್ರವಲ್ಲ ಅವನಿಗೆ ತೀವ್ರ ನಿರಾಸೆ ಮಾಡಿದೆ ಎಂಬ ನೋವೂ ಅವಳನ್ನು ಕಾಡುತ್ತಿತ್ತು. ಸನಿಹಾ ಮಲಗಿಕೊಂಡುಬಿಟ್ಟಳು.
ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯೋದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.